ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ನಳ ಮಹಾರಾಜ ಈ ದೇವತೆಗಳಿಗೆ ಕೊಟ್ಟ ಮಾತಿನಂತೆ ದಮಯಂತಿಯ ಅಂತಃಪುರದ ಕಡೆಗೆ ಹೋದ. ಈ ದೇವತೆಗಳ ಮಹಿಮೆಯಿಂದ ಆ ನಳ ಮಹಾರಾಜ ಈ ರಾಜ ಭಟರ ಕಣ್ಣಿಗೆ ಕಾಣಿಸಿದಂತೆ ಅದೃಶ್ಯನಾಗಿದ್ದ. ಹಾಗಾಗಿ ಅವನು ಸೀದಾ ದಮಯಂತಿಯ ಅವಳು ಎಲ್ಲಿ ಕುಳಿತಿದ್ದಳು ಅಲ್ಲಿಗೆ ಹೋದ. ಅಲ್ಲಿ ದಮಯಂತಿ ಮತ್ತು ಅವಳ ನೂರಾರು ಸಖಿಯರು, ಸೇವಕಿಯರು ಎಲ್ಲರೂ ಇದ್ದರು. ನಳ ಮಹಾರಾಜ ದಮಯಂತಿಯನ್ನು ಪ್ರತ್ಯಕ್ಷವಾಗಿ ಆ ದಿನ ನೋಡಿದ. ಅವನು ಅಂದುಕೊಂಡಿದ್ದಕ್ಕಿಂತ ನೂರಾರು ಪಾಲು ದಮಯಂತಿ ಅತೀ ಸುಂದರಳಾಗಿದ್ದಳು. ಅವಳನ್ನು ನೋಡಿದ ಕೂಡಲೇ ಅವನಲ್ಲಿ ಪ್ರೇಮ ಭಾವನೆ ಪ್ರಜ್ವಲಿಸಿ ಹೋಯಿತು. ಆದರೆ ಅವನು ಬಂದಿದ್ದು ಆ ಲೋಕಪಾಲಕರ ದೂತನಾಗಿ ಅವನು ಸಂಯಮವನ್ನು ಮಾಡಿದ. ದಮಯಂತಿ ಮತ್ತು ಅವಳ ಸಖಿಯರು ನಳನನ್ನು ನೋಡಿದರು. ನಳನನ್ನು ನೋಡುತ್ತಾರೆ, ಅವರೆಲ್ಲರೂ ಮೂಕ ವಿಸ್ಮಿತರಾಗಿ ಹೋದರು. ಅವಳ ಸಖಿಯರು ಎಲ್ಲ ಬೆರಗಾಗಿ ಹೋದರು. ಅವರ ಬಾಯಿಂದ ಮಾತುಗಳೇ ಸ್ವಲ್ಪ ಹೊತ್ತು ಬರಲಿಲ್ಲ. ಅಷ್ಟು ಸುರಸುಂದರಾಂಗನಾಗಿ ನಳ ಮಹಾರಾಜ ಇದ್ದ. ಕಡೆಗೆ ಆ ಸಖಿಯರ ಬಾಯಿಂದ ಉದ್ಗಾರಗಳು ಬಂದವು. ಇವನೇನು ದೇವತೆಯೋ, ಇವನೇನು ಗಂಧರ್ವನೋ, ಇಷ್ಟು ಸುಂದರವಾಗಿದ್ದಾನೆ ಎನ್ನುವ ಮಾತುಗಳು ಅವರ ಬಾಯಿಂದ ಬಂದವು. ದಮಯಂತಿಯು ಕೆಲವು ಕ್ಷಣಗಳವರೆಗೆ ದಿಗ್ಮೂಢಳಾಗಿದ್ದವಳು ಸ್ವಲ್ಪ ಚೇತರಿಸಿಕೊಂಡಳು. ಅವಳು ನಳ ಮಹಾರಾಜನನ್ನು ಕೇಳಿದಳು, ನೀನು ಯಾರು? ದೇವತೆಯಂತೆ ಸುರಸುಂದರಾಂಗನಾಗಿರುವೆ, ನೀನು ಯಾರು? ಇಲ್ಲಿಗೆ ಹೇಗೆ ಬಂದೆ? ಏತಕ್ಕಾಗಿ ಬಂದೆ? ಇದು ಸ್ತ್ರೀಯರು ಮಾತ್ರ ಇರುವ ಅಂತಃಪುರ. ಈ ಅಂತಃಪುರಕ್ಕೆ ನೂರಾರು ಜನ ರಾಜಭಟರು ಕಣ್ಣು ಮುಚ್ಚದೆ ಕಾವಲಿದ್ದಾರೆ, ನೀನು ಹೇಗೆ ಬಂದೆ ಎಂದೆಲ್ಲ ಕೇಳಿದಳು. ನಳ ಮಹಾರಾಜನಿಂದ, ಎಲೈ ರಾಜಕುಮಾರಿ, ಎಲೈ ಕೋಮಲಾಗಿ, ನಾನು ನಳ ಮಹಾರಾಜ, ನಾನು ದೇವತೆಗಳ ಲೋಕಪಾಲಕರಾದ ಇಂದ್ರ, ಅಗ್ನಿ, ಯಮ, ವರುಣ ಇವರ ಸಂದೇಶವನ್ನು ನಿನ್ನ ಬಳಿಗೆ ತೆಗೆದುಕೊಂಡು ಬಂದಿದ್ದೇನೆ. ನಾನು ಅವರ ಮಹಿಮೆಯಿಂದಲೇ ಈ ರಾಜಭಟರ ಕಣ್ಣಿಗೆ ನಾನು ಕಾಣಿಸಲೇ ಇಲ್ಲ, ನಾನು ಅದೃಶ್ಯನಾಗಿದ್ದೆ. ರಾಜಕುಮಾರಿ, ಅವರು ನಿನಗೆ ಒಂದು ಸಂದೇಶವನ್ನು ಕಳುಹಿಸಿದ್ದಾರೆ. ಆ ನಾಲ್ವರು ಲೋಕಪಾಲಕರು. ನೀನು ಯಾರನ್ನಾದರೂ ಒಬ್ಬರನ್ನು ಸ್ವಯಂವರದಲ್ಲಿ ವರಿಸಬೇಕು ಎಂದು ಹೇಳಿ ಕಳಿಸಿದ್ದಾರೆ ಎಂದ.
ಇದನ್ನು ಕೇಳಿದ ಮೇಲೆ ಮತ್ತೆ ದಮಯಂತಿ ಆಶ್ಚರ್ಯ ಆಘಾತ ಎರಡಕ್ಕೂ ಒಳಗಾದಳು. ಅವಳಿಗೆ ಆಶ್ಚರ್ಯವಾಗಿದ್ದು ತನ್ನ ಪ್ರಿಯತಮ ನಳನೇ ತನ್ನ ಎದುರಿಗೆ ನಿಂತಿದ್ದಾನೆ ಎಂದು. ಅವಳಿಗೆ ಅದು ಸಖೇದಾಶ್ಚರ್ಯವಾಗಿ ಹೋಯಿತು. ಆಘಾತ ಅವನು ಅವನಿಂದ ಕೇಳಿದ ಮಾತುಗಳಿಗೆ. ದಮಯಂತಿ ನಳನಿಗೆ ಹೇಳಿದಳು, ಮಹಾರಾಜ, ನಾನು ನಿನ್ನನ್ನು ಎಂದೋ ಮನಸಾವರಿಸಿದ್ದೆ. ನನ್ನ ತನುವು ಮನವೆಲ್ಲ ನಿನ್ನಲ್ಲೇ ಇದೆ. ಯಾವತ್ತು ಆ ಹಂಸಗಳು ಬಂದು ನನಗೆ ನಿನ್ನ ಬಗ್ಗೆ ಹೇಳಿದಳು ಹೇಳಿದವೋ ಆ ದಿನ ನನ್ನಲ್ಲಿ ನಿನ್ನ ಬಗ್ಗೆ ಉದಿಸಿದ ಪ್ರೇಮ ಇಂದು ಹೆಮ್ಮರವಾಗಿ ಬೆಳೆದು ಹೋಗಿದೆ. ಈ ಸ್ವಯಂವರ ನಡೆಯುತ್ತಿರುವುದೇ ನಿನ್ನನ್ನು ವರಿಸುವುದಕ್ಕೋಸ್ಕರ. ನೀನು ಹೇಳುತ್ತಿರುವುದಾದರೂ ಏನು? ನಾನು ಆ ಲೋಕಪಾಲಕರನ್ನು ವರಿ ವರಿಸಲು ಸಾಧ್ಯವೇ? ನಾನು ಅಗ್ನಿಯನ್ನು, ನೀರನ್ನು, ನೇಣನ್ನು ಹಾಕಿಕೊಂಡು ಬಿಡುತ್ತೇನೆ ಹೊರತು ನಾನು ಅವರನ್ನು ಮದುವೆಯಾಗುವುದಿಲ್ಲ ಎಂದ. ನಳ ಮಹಾರಾಜನಿಗೆ ಇದನ್ನು ಕೇಳಿ ಮನಸ್ಸಿನಲ್ಲೇ ಸಂತೋಷವಾಯಿತು. ಆದರೆ ಅದನ್ನು ತೋರ್ಪಡಿಸುವ ಪರಿಸ್ಥಿತಿಯಲ್ಲಿ ಅವನು ಇರಲೇ ಇಲ್ಲ. ಏಕೆಂದರೆ ಅವನು ದೂತನಾಗಿ ಬಂದಿದ್ದ. ಅವನು ಮತ್ತೆ ದಮಯಂತಿಗೆ ಹೇಳಿದ, ಎಲೈ ಕೋಮಲಾಂಗಿ ಭದ್ರೆ, ನೀನು ಆ ದೇವತೆಗಳನ್ನೇ ಮದುವೆ ಆಗುವುದು ಒಳ್ಳೆಯದು. ದೇವ ದೇವತೆಗಳ ರಾಜನಾದ ದೇವೇಂದ್ರನೇ ನಿನ್ನನ್ನು ಬಯಸಿ ಬಂದಿದ್ದಾನೆ. ಮತ್ತು ಆ ಮಹಾಮಹಿಮರು ಯಮಧರ್ಮರಾಜ, ವರುಣದೇವ, ಅಗ್ನಿದೇವ ಅವರುಗಳು ನಿನ್ನನ್ನು ಬಯಸಿ ಬಂದಿದ್ದಾರೆ ಎಂದು ಅವನು ಅವರ ವಿಶೇಷತೆಗಳನ್ನು, ಅವರ ಗುಣಗಳನ್ನು ಎಲ್ಲವನ್ನೂ ನ ದಮಯಂತಿಗೆ ತಿಳಿಸಿ ಹೇಳಿದ. ಮತ್ತೆ ಮುಂದುವರಿದು ಹೇಳಿದ, ಆ ದಿವ್ಯ ಪುರುಷರು ಅವರನ್ನು ಮದುವೆಯಾದರೆ ನೀನು ದಿವ್ಯ ಸುಖವನ್ನು ಅನುಭವಿಸುತ್ತಾ ಇರುತ್ತೀಯೆ. ಎಲ್ಲ ತರಹದ ಸುಖಗಳು ನಿನಗೆ ಲಭ್ಯವಾಗುತ್ತವೆ. ನಾನು ಹುಲು ಮಾನವ, ನಾನು ಮನುಷ್ಯ, ಅವರು ದೇವತೆಗಳು. ಅವರಿಗೆ ಹೋಲಿಸಿದರೆ ನಾನು ಎಷ್ಟರವನು? ನೀನು ಆ ದೇವತೆಗಳನ್ನೇ ಮದುವೆ ಆಗುವುದು ಒಳ್ಳೆಯದು ಎಂದ ನಳ ಮಹಾರಾಜ. ಇದನ್ನು ಕೇಳಿ ದಮಯಂತಿ ಮತ್ತೆ ದುಃಖಿತಳಾದಳು. ಅವಳಿಗೆ ಮಾತುಗಳೇ ಹೊರಡಲಿಲ್ಲ. ಅವಳು ಗದ್ಗದ ಕಂಠದಿಂದ ನಳ ಮಹಾರಾಜನಿಗೆ ಹೇಳಿದಳು, ಮಹಾರಾಜ, ನಾನು ಆ ದೇವತೆಗಳನ್ನು ಪ್ರಾರ್ಥಿಸುತ್ತೇನೆ, ಆದರೆ ನಾನು ನಿನ್ನನ್ನೇ ಮದುವೆ ಆಗುತ್ತೇನೆ ಎಂದಳು.
ನಳ ಮಹಾರಾಜ ಹೇಳಿದ, ನೀನು ನಿನ್ನ ಇಷ್ಟದಂತೆ ಆಲೋಚಿಸಿ ಏನನ್ನಾದರೂ ಮಾಡಬಹುದು. ನಾನು ಲೋಕಪಾಲಕರ ದೂತನಾಗಿ ಬಂದಿದ್ದೇನೆ. ನಾನು ನನ್ನ ಸ್ವಾರ್ಥದ ವಿಚಾರವಾಗಿ ಮಾತನಾಡುವುದು ತಪ್ಪಾಗುತ್ತದೆ ಎಂದ. ಅವನ ಹಿರಿಮೆಯನ್ನು ನೋಡಿ ಇದನ್ನು ಕೇಳಿದ ನಂತರ ದಮಯಂತಿ ಒಂದೆರಡು ಕ್ಷಣ ಯೋಚಿಸಿದಳು. ಅವಳು ಮಹಾರಾಜನಿಗೆ ಹೇಳಿದಳು, ನಳ ಮಹಾರಾಜ, ನನಗೆ ಒಂದು ಉಪಾಯ ಹೊಳೆದಿದೆ. ಸ್ವಯಂವರದ ದಿನ ಆ ದೇವತೆಗಳು ಬರಲಿ, ನೀನೂ ಬಾ. ನಾನು ಆ ದಿನ ಆ ದೇವತೆಗಳ ಸಮಕ್ಷಮದಲ್ಲೇ ನಿನಗೆ ವರಮಾಲೆಯನ್ನು ಹಾಕುತ್ತೇನೆ. ಆಗ ನಿನಗೆ ಯಾವ ದೋಷವೂ ಬರುವುದಿಲ್ಲ, ಯಾವ ಅಪವಾದವೂ ಬರುವುದಿಲ್ಲ ಮಹಾರಾಜ ಎಂದಳು. ಇದನ್ನು ಕೇಳಿದ ನಳನಿಗೆ ಇದು ಸರಿ ಎನ್ನಿಸಿತು. ಆದರೆ ಮತ್ತೆ ಅದನ್ನು ಹೇಳುವ ಪರಿಸ್ಥಿತಿಯಲ್ಲಿ ಅವನಿರಲಿಲ್ಲ. ಅವನು ಮರಳಿ ಲೋಕಪಾಲಕರ ಬಳಿಗೆ ಬಂದ. ಲೋಕಪಾಲಕರು ನಳನಿಗೆ ಕೇಳಿದರು, ಮಹಾರಾಜ, ನೀನು ದಮಯಂತಿಯ ಅಂತಃಪುರಕ್ಕೆ ಹೋಗಿದ್ದೆಯೇ? ಅವಳನ್ನು ಕಂಡೆಯ? ಅವಳಿಗೆ ನನ್ ನಮ್ಮ ಅಭಿಲಾಷೆಯನ್ನು ತಿಳಿಸಿದೆಯೇ? ಅವಳು ಏನೆಂದಳು ಎಂದೆಲ್ಲ ಪ್ರಶ್ನೆಗಳನ್ನು ಕೇಳಿದರು. ನಳ ಮಹಾರಾಜ ದಮಯಂತಿಯ ಜೊತೆಗೆ ನಡೆದ ಪ್ರತಿಯೊಂದು ವಿಷಯವನ್ನು ಚಾಚೂ ತಪ್ಪದೆ ಆ ಲೋಕಪಾಲಕರಿಗೆ ಹೇಳಿದ. ಕಡೆಗೆ ದಮಯಂತಿ ಹೇಳಿದ್ದ ವಿಷಯ ಅಂದರೆ, ನಾನು ದೇವತೆಗಳ ಸಮಕ್ಷಮದಲ್ಲೇ ನಿನಗೆ ವರಮಾಲೆಯನ್ನು ಹಾಕುತ್ತೇನೆ ಎಂಬ ವಿಷಯವನ್ನೂ ಸಹ ಮಹಾರಾಜ ಹೇಳಿದ. ಈ ನಳ ಮಹಾರಾಜನ ಪ್ರಾಮಾಣಿಕತೆಯನ್ನು ನೋಡಿ ದೇವತೆಗಳಿಗೆ ಬಹಳ ಮೆಚ್ಚುಗೆ ಆಯಿತು. ಅವರು ಸಂತೋಷಪಟ್ಟರು. ಸ್ವಯಂವರದ ದಿನ ಬಂತು. ಇಡೀ ಊರಿಗೆ ಊರೇ ಶೃಂಗಾರಗೊಂಡಿತ್ತು. ತಳಿರು ತೋರಣಗಳೇನು, ಹೂಮಾಲೆಗಳೇನು, ಆ ಸ್ವಯಂವರದ ಮಂಟಪವು ಭವ್ಯವಾಗಿತ್ತು, ವೈಭವಯುತವಾಗಿತ್ತು. ಅಲ್ಲಿದ್ದ ಸಿಂಹಾಸನಗಳು, ರಾಜರುಗಳು ಎಲ್ಲ ದಿವ್ಯವಾದ ವಸ್ತ್ರಗಳನ್ನು ಧರಿಸಿ, ರತ್ನ ಆಭರಣಗಳು, ವಜ್ರ ವೈಡೂರ್ಯಗಳು, ಚಿನ್ನ ಇವುಗಳನ್ನು ಇವುಗಳಿಂದ ಅಲಂಕೃತರಾಗಿ ಒಬ್ಬೊಬ್ಬರು ಒಳಗೆ ಬಂದರು. ತಮಗೆ ಮೀಸಲಾಗಿ ಇರಿಸಿದ್ದ ಆಸನಗಳಲ್ಲಿ ಕುಳಿತುಕೊಂಡರು. ಮಹಾರಾಜ ಭೀಮ ಒಂದು ಉನ್ನತವಾದ ಸಿಂಹಾಸನದ ಮೇಲೆ ಕುಳಿತಿದ್ದ. ದಮಯಂತಿ ರಾಜಭಟರು ಮತ್ತು ಸಖಿಯರೊಂದಿಗೆ ಒಳಗೆ ಬಂದ. ಅವಳು ಒಳಗೆ ಬಂದಿದ್ದೇ ತಡ, ಮಿಂಚು ಕೋರೈಸಿದಂತೆ ಆಯಿತು.
ಆ ರಾಜರುಗಳು ಅಲ್ಲಿ ಕುಳಿತಿದ್ದವರು ಅವಳ ಮೇಲೆ ದೃಷ್ಟಿ ಹಾಕಿದವರು. ದೃಷ್ಟಿ ಅಲ್ಲೇ ಕೀಲಿಸಿ ಹೋಯಿತು. ಅಲ್ಲಿಂದ ಆ ದೃಷ್ಟಿಯನ್ನು ಅವರಿಗೆ ತೆಗೆಯಲೇ ಆಗಲಿಲ್ಲ. ಅಷ್ಟು ಸುರಸುಂದರಿಯಾಗಿ ದಮಯಂತಿ ಇದ್ದಾಳೆ. ಆದರೆ ದಮಯಂತಿಯ ದೃಷ್ಟಿ ಮಾತ್ರ ನೆಲದ ಮೇಲೆ ಇತ್ತು. ರಾಜಭಟರು ದಮಯಂತಿಯ ಜೊತೆಗೆ ಸಖಿಯರೊಂದಿಗೆ, ಕೆಲವು ಸಖಿಯರೊಂದಿಗೆ ಒಬ್ಬೊಬ್ಬ ರಾಜನ ಮುಂದೆಯೂ ಬರುತ್ತಿದ್ದರು. ಆ ರಾಜನ ವಿವರ ಅಂದರೆ ಆ ರಾಜನ ಹೆಸರು, ದೇಶ, ಅವನು ಯಾವುದಕ್ಕೆ ಪ್ರಸಿದ್ಧಿ, ಅವನ ಬಿರುದುಗಳೇನು, ಇವುಗಳೆಲ್ಲವನ್ನು ಹೇಳುತ್ತಿದ್ದರು. ದಮಯಂತಿ ಕೇಳಿಸಿಕೊಳ್ಳುತ್ತಿದ್ದರು. ಆದರೆ ದಮಯಂತಿ ಆ ಒಬ್ಬ ರಾಜರ ಮುಖವನ್ನೂ ಸಹ ನೋಡಲಿಲ್ಲ. ಅವಳು ನೆಲವನ್ನೇ ನೋಡುತ್ತಿದ್ದಳು. ದಮಯಂತಿ ಹೀಗೆ ಬರುತ್ತಾ ನಳನ ಮುಂದೆ ಬಂದಳು. ಆಗ ರಾಜಭಟರು ಹೇಳಿದರು, ನಳ ಮಹಾರಾಜ ನಿಷಧ ದೇಶದ ರಾಜ, ಸತ್ಯವ್ರತ, ಧರ್ಮಾತ್ಮ, ಅಶ್ವವಿದ್ಯೆಯಲ್ಲಿ ಪರಿಣಿತನಾದವನು, ಹೀಗೆ ಅವನ ವಿಶೇಷತೆಗಳನ್ನು ಹೇಳುತ್ತಾ ಹೋದ. ದಮಯಂತಿಗೆ ನಳ ಮಹಾರಾಜ ಎನ್ನುವುದು ಕೇಳಿಸಿತು. ಅವಳು ತನ್ನ ಹಾರವನ್ನು ತೆಗೆದುಕೊಂಡು ನಳನತ್ತ ಹಾಕಲು ಕೈಗಳನ್ನು ಎತ್ತಿದಳು. ಆದರೆ ಅಲ್ಲಿ ನೋಡುತ್ತಾಳೆ, ಅಲ್ಲಿ ನಾಲ್ ಐದು ಜನ ನಳರಿದ್ದಾರೆ. ಆ ನಾಲ್ಕು ಜನ ದೇವತೆಗಳು ಸಹ ಈ ನಳನ ರೂಪವನ್ನೇ ಧರಿಸಿಕೊಂಡು ಅಲ್ಲಿ ನಿಂತಿದ್ದರು. ಎಲ್ಲರೂ ನಳನ ತದ್ರೂಪಗಳೇ. ದಮಯಂತಿಗೆ ಒಂದು ಕ್ಷಣ ಏನು ಮಾಡಬೇಕೆಂಬುದೇ ತೋರಲಿಲ್ಲ. ಅವಳಿಗೆ ಅರ್ಥವಾಗಿ ಹೋಯಿತು, ದೇವತೆಗಳೇ ಅವನ ವೇಷದಲ್ಲಿ ಬಂದಿದ್ದಾರೆ ಎಂದು. ದಮಯಂತಿ ಒಂದು ಕ್ಷಣ ಕಣ್ಣುಗಳನ್ನು ಮುಚ್ಚಿಕೊಂಡು ಹಿರಿಯರು ತನಗೆ ಹೇಳಿದ್ದ ಈ ದೇವತೆಗಳ ಲಕ್ಷಣಗಳನ್ನು ಜ್ಞಾಪಿಸಿಕೊಂಡರು. ದೇವತೆಗಳು ಹೇಗಿರುತ್ತಾರೆ? ದೇವತೆಗಳು ಬಿಡುಗಣ್ಣರು, ಅಂದರೆ ಅವರು ರೆಪ್ಪೆಗಳನ್ನು ಬಡಿಯುವುದಿಲ್ಲ, ನಮ್ಮ ಮನುಷ್ಯರ ಹಾಗೆ ರೆಪ್ಪೆಗಳನ್ನು ಬಡಿಯುವುದಿಲ್ಲ. ದೇವತೆಗಳ ಹಾರಗಳು ಯಾವಾಗಲೂ ಹೊಸದಾಗಿ ಇರುತ್ತವೆ, ಆ ಹೂವುಗಳು ಬಾಡುವುದಿಲ್ಲ. ದೇವತೆಗಳ ಕಾಲುಗಳು ನೆಲಕ್ಕೆ ತಾಕುವುದಿಲ್ಲ, ಅಂದರೆ ಭೂಮಿಗೆ ತಾಕುವುದಿಲ್ಲ, ಸ್ವಲ್ಪ ಅಂತರದಲ್ಲಿ ಇರುತ್ತವೆ. ದೇವತೆಗಳು ಬೆವರುವುದಿಲ್ಲ. ದೇವತೆಗಳ ನೆರಳು ಮನುಷ್ಯರ ನೆರಳಿನ ಹಾಗೆ ಭೂಮಿಯ ಮೇಲೆ ಬೀಳುವುದಿಲ್ಲ. ಇದೆಲ್ಲ ಲಕ್ಷಣಗಳು ದಮಯಂತಿಗೆ ಜ್ಞಾಪಕವಾದವು. ಅವಳು ಮತ್ತೆ ಐದು ಜನರನ್ನು ನೋಡಿದಳು. ಆದರೆ ಆ ಲೋಕಪಾಲಕರು ಹೇಗೆ ನಿಂತಿದ್ದರು ಎಂದರೆ ಎಲ್ಲ ಮನುಷ್ಯರ ಲಕ್ಷಣಗಳು ಅವರಲ್ಲಿ ಕಾಣಿಸುತ್ತಿತ್ತು. ಅವರ ಕಾಲುಗಳು ಭೂಮಿಗೆ ತಾಕುತ್ತಿತ್ತು, ಅವರ ಎಲ್ಲರ ಹಣೆಯ ಮೇಲೂ ಬೆವರಿತ್ತು, ಎಲ್ಲರ ನೆರಳುಗಳು ಭೂಮಿಯ ಮೇಲೆ ಬಿದ್ದಿದ್ದವು, ಎಲ್ಲರ ರೆಪ್ಪೆಗಳು ತಾಕುತ್ತಿದ್ದವು, ಬಡಿಯುತ್ತಿದ್ದವು. ದಮಯಂತಿಗೆ ಯೋಚನೆಯಾಯಿತು. ಅವಳು ಹತಾಶಗೊಂಡಳು. ಏನು ಮಾಡಬೇಕು ಎಂದು ತೋರಲಿಲ್ಲ. ದಮಯಂತಿ ಈ ಐವರ ನಡುವೆ ನಳನನ್ನು ಗುರುತಿಸಿದಳೆ, ನಳನಿಗೆ ವರಮಾಲೆಯನ್ನು ಹಾಕಿದಳೆ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.